ನಮಸ್ಕಾರ ಎಲ್ಲ ನಿರೂಪಕ ನಿಮ್ಮ Pandit Karthik dear Hanuma ದುರ್ಗಾರಾಧಕರ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಮಿಥುನ ರಾಶಿಯ ಫಲವನ್ನ ಈ ವರ್ಷ ನಾವು ತಿಳಿಸ್ತಾ ಇದ್ದೀವಿ. ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮಿಥುನ ರಾಶಿಯ ಫಲಾಫಲಗಳು ಹೇಗಿರುತ್ತೆ ಅನ್ನುವಂಥದ್ದಾದ್ರೆ ನೋಡಿ, ಈ ವರ್ಷ ಬಹಳ ಉತ್ತಮ ರೀತಿಯಾದ ಫಲವನ್ನ ಮಿಥುನ ರಾಶಿಯವರು ನೋಡಬಹುದಾಗಿರುತ್ತೆ. ಈ ವರ್ಷ ಶನಿ ಶನಿಯ ಸಂಚಾರದಿಂದ, ಶನಿಯ ಸ್ಥಾನ ಫಲದಿಂದ ನಿಮಗೆ ಅನಿರೀಕ್ಷಿತ ಸಹಾಯ, ಅಂದ್ರೆ ನೀವು ಅದನ್ನ ಎಕ್ಸ್ಪೆಕ್ಟೇ ಮಾಡಿರಲ್ಲ, ಆ ಥರ ಸಹಾಯಗಳು ನಿಮಗೆ ಈ ವರ್ಷ ಸಿಗುತ್ತೆ. ಆದ ನಂತರದಲ್ಲಿ ಧನಾತ್ಮಕ ಫಲಾಂಶವನ್ನ ನೀವು ನೋಡ್ಬೋದಾಗಿರುತ್ತೆ. ಧನಾತ್ಮಕವಾಗಿ ನಿಮಗೆ ಈ ಒಂದು ವರ್ಷ ಫಲ ಸಿಗುತ್ತೆ. ನೀವು ಶನಿಯಿಂದ ಪ್ರಯತ್ನ ಪಟ್ಟ ಹಾಗೆ ಫಲ ಪಟಾಪಟ ಸಿಕ್ಬಿಡುತ್ತೆ. ಚಿಕ್ಕ ಪ್ರಯತ್ನ ಮಾಡಿದರೂ ಸಹ ದೊಡ್ಡ ಫಲವನ್ನು ನೋಡ್ಬೋದು. ಚಿಕ್ಕ ಕೆಲಸಕ್ಕೂ ಸಹ ದೊಡ್ಡ ದೊಡ್ಡ ಫಲವನ್ನ ನೀವು ಈ ವರ್ಷ ನೋಡ್ಬೋದಾಗಿರುತ್ತೆ. ಆನಂತರದಲ್ಲಿ ನೋಡಿ ಸ್ನೇಹಿತೆ, ರಾಹುವಿನ ಸಂಚಾರದಿಂದ ತಮ್ಮ ಹಿರಿಯ ಕಿರಿಯ ಸಹೋದ್ಯೋಗಿಗಳಿಂದ, ತಮ್ಮ ಹಿರಿಯರಿಂದ ಅಥವಾ ಸಹೋದ್ಯೋಗಿ ಸ್ನೇಹಿತರಿಂದ ಒಳ್ಳೆಯ ಫಲವನ್ನು ನೋಡ್ಬೋದಾಗಿರುತ್ತೆ. ನೋಡ್ಕೊಳ್ಳಿ, ರಾಹು ಸಂಚಾರ ಚೆನ್ನಾಗಿದೆ. ರಾಹುವಿನ ಸಂಚಾರ ಬರೋದ್ರಿಂದ ಒಳ್ಳೆಯ ಫಲವನ್ನ ಸಹೋದ್ಯೋಗಿಗಳಿಂದ, ಯಾವ್ದಾದ್ರು ವ್ಯಾಪಾರ ವ್ಯವಹಾರದಲ್ಲಿದ್ದರೆ ಅಥವಾ ಬಿಸ್ನೆಸ್ಸಲ್ಲಿದ್ದರೆ ನಿಮ್ಮ ಪಾರ್ಟ್ನರ್ಸಿಂದ ಅಥವಾ ಯಾವ್ದಾದ್ರು ಕಂಪ್ನಿಗಳ ಕೆಲಸದಲ್ಲಿದ್ದರೆ ತಮ್ಮ ಹಿರಿಯ ಮತ್ತು ಕಿರಿಯ ಸಹೋದ್ಯೋಗಿಗಳಿಂದ ಪ್ರೋತ್ಸಾಹದ ಜೊತೆಗೆ ಒಳ್ಳೆಯ ಫಲವನ್ನು ನೋಡ್ಬೋದಾಗಿರುತ್ತೆ. ಕಠಿಣ ಪರಿಶ್ರಮದ ಇನ್ನೂ ನೆನ್ಪಿಟ್ಕೊಳ್ಳಿ, ಕಠಿಣ ಪರಿಶ್ರಮದ ಜೊತೆಗೆ ನೀವು ಆದಷ್ಟು ದೈವ, ದೈವತೆ, ಆಧ್ಯಾತ್ಮಕ್ಕೆ ಬದ್ಧರಾಗಿದ್ರೆ ಬಹಳ ಒಳ್ಳೆಯದು. ಅಗತ್ಯವಾಗಿ ದೈವದ ಅನುಗ್ರಹ, ಆಧ್ಯಾತ್ಮ ಚಿಂತನೆಯನ್ನು ಮಾಡಬೇಕಾಗುತ್ತೆ ಮಿಥುನ ರಾಶಿಯವರು. ಯಾಕೆಂದ್ರೆ ರಾಹು ಇರೋದ್ರಿಂದ ತಮ್ಮ ಮೈಂಡ್ ಸೆಟ್ ಅನ್ನ ಡೈವರ್ಟ್ ಮಾಡೋ ಕೆಪಾಸಿಟಿ ರಾಹುಗಿರುತ್ತೆ. ಯಾಕಂದ್ರೆ ಎಲ್ಲ ರಾಶಿ ಎಲ್ಲರ ರಾಶಿಯಲ್ಲಿ, ಎಲ್ಲರ ಒಂದು ಗ್ರಹ ಕುಂಡಲಿಯಲ್ಲಿ ಅಥವಾ ರಾಶಿ ಕುಂಡಲಿಯಲ್ಲಿ, ಚಕ್ರ ಕುಂಡಲಿಯಲ್ಲಿ ಒಂದೇ ರೀತಿಯಾದ ಒಂದೇ ರೀತಿಯಾದ ಸಂಚಾರ ಇರುವುದಿಲ್ಲ. ಆದ್ದರಿಂದಾಗಿ ಡೈವರ್ಟೇಷನ್ಸ್ ಸಾಧ್ಯತೆ ಇರುತ್ತೆ. ಆದ್ದರಿಂದಾಗಿ ಆಧ್ಯಾತ್ಮ ಚಿಂತನೆಯನ್ನು ಮಾಡುವಂಥದ್ದು, ದೈವಕ್ಕೆ ತಮ್ಮ ಸಮರ್ಪಣಾ ಮನೋಭಾವನ ಮಾಡೋದು ಒಳ್ಳೆಯದು. ಅನಂತರದಲ್ಲಿ ಗುರುವಿನಿಂದ ಒಳ್ಳೆಯ ಫಲವನ್ನು ನೀವು ವರ್ಷ ನೋಡ್ಬೋದಾಗಿರುತ್ತೆ. ಆರ್ಥಿಕತೆಯಲ್ಲಿ ಒಳ್ಳೆಯ ಉತ್ತಮವಾದ ಪರಿಣಾಮವನ್ನು ಗುರುವಿನ ಸಂಚಾರ ನಮಗೆ ಅನುಕೂಲ ಮಾಡಿಕೊಡುತ್ತೆ. ತನ್ನ ಜೊತೆಯಲ್ಲಿ ಗುರು ತಮಗೆ ಒಳ್ಳೆಯ ಲಾಭಾಂಶದ ಜೊತೆಗೆ ಆರ್ಥಿಕ ಸ್ಥಿತಿಗತಿಯನ್ನು ಸರಿ ಮಾಡೋ ಜೊತೆಗೆ ಒಳ್ಳೊಳ್ಳೆಯ ವ್ಯವಹಾರಗಳನ್ನು, ವ್ಯಾಪಾರಗಳನ್ನು ತಮಗೆ ಕೊಡುವಂತಹ ಸಾಧ್ಯತೆಗಳು. ಆನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕ ಪಡೆಯುವಂತಹ ವ್ಯವಸ್ಥೆ ಸಹ ಈ ವರ್ಷ ಇರುತ್ತೆ. ಅಂಕ ಬರುತ್ತೆ ಅಂತ ಪರಿಶ್ರಮ ಪಡಲಿಲ್ಲ ಅಂದರೆ ಏನು ಮಾಡಲಿಕ್ಕಾಗೋದಿಲ್ಲ. ಆದರೆ ಅಂಕವನ್ನು ಪಡಿಬೇಕಾದ್ರೆ ಪರಿಶ್ರಮ ಇದ್ದಲ್ಲಿ ಖಂಡಿತವಾಗ್ಲೂ ಒಳ್ಳೆಯ ಅಂಕವನ್ನು ಮಿಥುನ ರಾಶಿಯ ವಿದ್ಯಾರ್ಥಿಗಳು ಮಾಡಿಕೊಳ್ಬಹುದು. ಬುಧ ಭೂಮಿಯ ವಿಚಾರಕ್ಕೆ, ಮನಃಶಾಂತಿ ವಿಚಾರಕ್ಕೆ, ಮನೆಯ ಸಮಸ್ಯೆ ನೆಮ್ಮದಿಯ ವಿಚಾರಕ್ಕೆ ಅಧಿಪತಿ ಆದ್ರಿಂದ ಬುಧನ ಆರಾಧನೆ ಮಾಡುವಂಥದ್ದು ತಮಗೆ ಅನುಕೂಲಕರವಾಗಿರುತ್ತೆ. ನಮಸ್ಕಾರ.